ಎಲ್ಲರಿಗೂ ನಮಸ್ಕಾರ. ಯಾದಗಿರಿ ಜಿಲ್ಲೆಯ ಗುರ್ಮೆಟ್ಕಲ್ ತಾಲೂಕಿನ ಚಪ್ಪೆಟ್ಲ ಗ್ರಾಮದವಳು ನಾನು. ನನ್ನ ಹೆಸರು ದೀಕ್ಷಾ ನಾಟೇಕರ್. ನಾನು ಇಂದು ವಿಶ್ವಗುರು ಬಸವಣ್ಣನವರ ಬಗ್ಗೆ ಹೇಳಲು ಬಯಸುತ್ತೇನೆ. ಅವರ ಬಗ್ಗೆ ಒಳ್ಳೆಯ ಅನಿಸಿಕೆಗಳನ್ನು ಹೇಳಲು ಬಯಸುತ್ತೇನೆ. ಮೊದಲು ಅವರ ಒಂದು ವಚನದಿಂದ ಪ್ರಾರಂಭಿಸೋಣ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಪಾಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಬಸವಣ್ಣನವರ ಕಿರು ಪರಿಚಯದಿಂದ ಮತ್ತೆ ಪ್ರಾರಂಭಿಸೋಣ. ಬಸವಣ್ಣನವರು ವಿಜಯನಗರ ಜಿಲ್ಲೆಯ ಬಾಗವಾಡಿಯಲ್ಲಿ ಜನಿಸಿದವರು. ಅವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಅಕ್ಕ ನಾಗಮ್ಮ. ಬಸವಣ್ಣನವರಿಗೆ ಇಬ್ಬರು ಹೆಂಡತಿಯರು, ನೀಲಾಂಬಿಕೆ, ಗಂಗಾಂಬಿಕೆ. ಬಸವಣ್ಣನವರಿಗೆ ಒಬ್ಬ ಪುಟ್ಟ ಮಗು ಇತ್ತು. ಆ ಮಗು ಹೆಸರು ಬಾಲಬಸವ. ಈಗ ಬಸವಣ್ಣನವರ ಜೀವನ ಹೇಗೆ ಪ್ರಾರಂಭವಾಯಿತು ಮತ್ತು ಕೂಡಲ ಸಂಗಮಕ್ಕೆ ಹೇಗೆ ಹೋದರು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಮೊದಲು ಮಾದರಸ ಮಾದಲಾಂಬಿಕೆಗೆ ಒಬ್ಬ ಮಗಳಿದ್ದಳು, ಮುದ್ದು ಮಗಳು. ಮುದ್ದು ಮಗಳಿನ ಹೆಸರು ಅಕ್ಕ ನಾಗಮ್ಮ. ಆದರೆ ಮಾದರಸ ಮಾದಲಾಂಬಿಕೆಗೆ ಮಗ ಇರಲಿಲ್ಲ. ಅಂಥ ಸಮಯದಲ್ಲಿ ಮಾದರಸ ಮಾದಲಾಂಬಿಕೆಗೆ ಒಬ್ಬ ಮಗ ಇದ್ದರೆ ನಾವು ಎಷ್ಟು ಪ್ರೀತಿಯಿಂದ ಸಾಕ್ತಿದ್ದೇವೆ, ಆ ಮಗು ಇರಬೇಕು, ನನಗೊಬ್ಬ ಗಂಡು ಮಗು ಇರಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಆಗ ದೇವರ ಧ್ಯಾನದಿಂದ, ದೇವರ ವರಪ್ರಸಾದದಿಂದ ಮಾದರಸ ಮಾದಲಾಂಬಿಕೆಗೆ ಒಬ್ಬ ಪುಟ್ಟ ಮಗು ಜನಿಸುತ್ತದೆ. ಒಬ್ಬ ಪುಟ್ಟ ಗಂಡು ಮಗು ಜನಿಸುತ್ತದೆ. ಆದರೆ ಆ ಪುಟ್ಟ ಗಂಡು ಮಗು ಕಣ್ಣು ತೆರೆಯುವುದಿಲ್ಲ, ಹಾಗೆ ಅಳುವುದಿಲ್ಲ. ಹುಟ್ಟಿದ ತಕ್ಷಣ ಮಗು ಅಳುತ್ತಾರೆ ಅಂತ ಹೇಳ್ತಾರೆ, ಆದರೆ ಅಳುವುದಿಲ್ಲ. ಆಗ ಮಾದರಸ ಮಾದಲಾಂಬಿಕೆ ಬಹಳ ಚಿಂತಾಕ್ರಾಂತರಾಗ್ತಾರೆ. ಅಂಥ ಸಮಯದಲ್ಲಿ ಮಾದರಸರವರ ಗುರುಗಳಾಗಿರುವ ಜಾತವೇದ ಮುನಿಗಳು ಬಂದು ಕೂಡ್ತಾರೆ. ಕೂತ್ಕೊಂಡು, ನಿಮ್ಮ ಮಗು ಅಳ್ತಿಲ್ವಾ ಅಂತ ಕೇಳ್ತಾರೆ. ಹೌದು ಗುರುಗಳೇ, ನನ್ನ ಮಗು ಅಳ್ತಿಲ್ಲ, ನೀವೇನೇನ ಮಾಡ್ರಿ ಅಂತ ಹೇಳಿದಾಗ ಜಾತವೇದ ಮುನಿಗಳು ಪುಟ್ಟ ಬಾಲಕ ಆಗಿರುವ ಮಾದರಸ ಮಗನ ಕಿವಿಯಲ್ಲಿ ಒಂದು ಮಂತ್ರವನ್ನು ಹೇಳುತ್ತಾರೆ. ಆ ಮಂತ್ರದಿಂದ ಮಾದರಸನ ಮಗ ಅಳಲು ಪ್ರಾರಂಭಿಸುತ್ತಾನೆ. ಆಗ ತಂದೆ ತಾಯಿ ಇಬ್ಬರು ಖುಷಿ ಪಡುತ್ತಾರೆ, ನನ್ನ ಮಗ ಅತ್ನಲ್ಲ ಅಂತ, ಕಣ್ ತೆರೆದ್ನಲ್ಲ ಅಂತ. ಆಗ ಜಾತವೇದ ಮುನಿಗಳು ಹೇಳುತ್ತಾರೆ, ನಿನಗೆ ನಿಮ್ಮಿಬ್ಬರಿಗೆ ಮಾದರಸ ಮಾದಲಾಂಬಿಕೆ, ನಿಮ್ಮಿಬ್ಬರಿಗೆ ಹುಟ್ಟಿರುವ ಮಗು ಸಾಮಾನ್ಯ ಮಗು ಅಲ್ಲ, ಈ ನಾಡಿನ ಉದ್ಧಾರಕ್ಕಾಗಿ ಹುಟ್ಟಿರುವ ಮಗು ಅಂತ ಹೇಳ್ತಾರೆ. ಅವರು ತುಂಬ ಖುಷಿ ಪಡುತ್ತಾರೆ, ನನ್ನ ಮಗ ನಾಡಿನ ಉದ್ಧಾರಕ್ಕಾಗಿ ಹುಟ್ಟಿರುವ ಮಗು ಅಲ್ವಾ ಅಂತ ಖುಷಿ ಪಡ್ತಾರೆ. ಜಾತವೇದ ಮುನಿಗಳು ಹೇಳ್ತಾರೆ, ನಿಮ್ಮ ಮಗನಿಗೆ ಬಸವ ಎಂಬ ಹೆಸರನ್ನು ಇಡಿ ಅಂತ.
ಇದು ಜಾತವೇದ ಮುನಿಗಳ ಆಜ್ಞೆಯ ಮೇರೆಗೆ ಮಾದರಸ ಮಾದಲಾಂಬಿಕೆ ಆ ಪುಟ್ಟ ಬಾಲಕನಿಗೆ ಬಸವ ಎಂಬ ಹೆಸರನ್ನು ಇಡುತ್ತಾರೆ. ಆಗ ಬಸವ 9 ವರ್ಷ ಇರುವಾಗ ಅವನಿಗೆ ಉಪನಯನ ಮಾಡಬೇಕಿತ್ತು. ಆಗ ತಂದೆ ಮಾದರಸ ಹೇಳುತ್ತಾನೆ, ನಿನಗೆ ಉಪನಯನ ಮಾಡುವುದಿದೆ ಅಂತ. ಆಗ ಬಸವ ಹೇಳುತ್ತಾನೆ, ನನ್ನ ಅಕ್ಕ ಇದ್ದಾಳಲ್ಲ, ನನಗಿಂತ ದೊಡ್ಡವಳು ಅಕ್ಕ ನಾಗಮ್ಮ, ಮೊದಲು ಅವಳಿಗೆ ಮಾಡಿ, ಅವಳಿಗೆ ಮಾಡಿದ ನಂತರ ನಾನು ನನ್ನ ಉಪನಯನವನ್ನು ಮಾಡಿಕೊಳ್ಳುತ್ತೇನೆ ಅಂತ ಹೇಳ್ತಾರೆ. ಆದರೆ ಆಗ ಮಾದರಸರಿಗೆ ಬಹಳ ಸಿಟ್ಟು ಬರ್ತದೆ. ನಮ್ಮ ಆಚಾರ ವಿಚಾರಗಳಲ್ಲಿ ಮೊದಲು ಹೆಣ್ಣು ಮಕ್ಕಳಿಗೆ ಉಪನಯನ ಮಾಡುವುದಿಲ್ಲ, ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಉಪನಯನವನ್ನು ಮಾಡುತ್ತಾರೆ ಅಂತ ಸಿಟ್ಟಿನಿಂದ ಹೇಳ್ತಾರೆ. ಹೇಳಿ ಬಸವನು ಕೂಡಲ ಸಂಗಮಕ್ಕೆ ಹೊರಟಿದನು. ಅಲ್ಲಿಯೇ ತನ್ನ ವಿದ್ಯಾಭ್ಯಾಸವನ್ನು ಎಲ್ಲ ಮುಗಿಸುತ್ತಾನೆ. ಮುಗಿಸಿ ಈ ಬಸವೇಶ್ವರ, ಬಸವ ಎಂಬ ಹೆಸರು ಬಸವೇಶ್ವರವಾಗಿ ಆಗುತ್ತದೆ. ಅಷ್ಟೇ ಅಲ್ಲದೆ ಈ ಬಸವನು ಅಲ್ಲಿಯೇ ದೇವರ ಪರಮಾತ್ಮರ ಅನುಗ್ರಹವನ್ನು ಪಡೆಯುತ್ತಾನೆ. ಮೊದಲು ಬಸವೇಶ್ವರ ಅಂದುಕೊಳ್ಳುತ್ತಿದ್ದನು ಕೇವಲ ಕಲ್ಲಿನಲ್ಲಿ ಮಾತ್ರ ಪರಮಾತ್ಮನಿದ್ದಾನೆ ಅಂತ. ಮತ್ತು ಆಮೇಲೆ ಅವನಿಗೆ ಜ್ಞಾನೋದಯವಾಗ್ತದೆ. ಏನಂತ ಅಂದರೆ ಪ್ರತಿಯೊಂದರಲ್ಲಿಯೂ ದೇವರಿದ್ದಾನೆ ಅಂತ ಬಸವೇಶ್ವರಿಗೆ ಗೊತ್ತಾಗುತ್ತದೆ. ಅಷ್ಟೇ ಅಲ್ಲದೆ ಬಸವೇಶ್ವರನು ವಿಶ್ವಗುರು ಅಂತ ಕರೆದಿದ್ದಾರೆ, ಭಾಳ ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾರೆ. ಬಸವೇಶ್ವರ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಮಹಾನ್ ಮಹಾನ್ ವಿಶ್ವಗುರು. ಇಷ್ಟು ಹೇಳಿ ನನ್ನ ಎರಡು ಮೂರು ಅನಿಸಿಕೆಗಳನ್ನು ಮುಗಿಸುತ್ತೇನೆ.